ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇಂದು ನಾನು ಒಂದು ವಿಷಯವನ್ನು ತೆಗೆದುಕೊಂಡು ಬಂದಿದ್ದೇನೆ, ಬಲಿಷ್ಠವಾದ ಭಾರತ. ಬಲಿಷ್ಠವಾದ ಭಾರತ ಅನ್ನುವುದಕ್ಕೆ ಒಂದು ಮುಂಚೆ ಮನೆಯೇ ಮೊದಲ ಪಾಠಶಾಲೆ ಅನ್ನುವಂತೆ ನಾವು ಮಕ್ಕಳಿಗೆ ಮನೆಯಲ್ಲಿ ಏನು ಜ್ಞಾನವನ್ನು, ಅವರಿಗೆ ತಿಳುವಳಿಕೆಯನ್ನು, ಅವರಿಗೆ ಬುದ್ಧಿಯನ್ನು ಹೇಳಿದಾಗ ಅದು ಅವರಿಗೆ ಆಳವಾಗಿ ಬೇರೂರಿ ಅವರಿಗೆ ಹೆಚ್ಚು ಸಮಾಜದಲ್ಲಿ ಆಗುವಂಥ ಒಂದು ಒಳ್ಳೆಯತನ ಮತ್ತು ಅಡಚಣೆಗಳು, ಅನುಕೂಲ ಮತ್ತು ಅನಾನುಕೂಲಗಳ ಬಗ್ಗೆ, ಸಮಾಜದ ಬಗ್ಗೆ ಮಕ್ಕಳಿಗೆ ತಿಳಿ ಹೇಳಿದಾಗ ಮತ್ತು ಅವರಿಗೆ ಜ್ಞಾನವನ್ನು ತುಂಬಿದಾಗ ಅವರಿಗೆ ಹೆಚ್ಚು ವಿದ್ಯಾವಂತರನ್ನಾಗಿ ಮಾಡುವುದು. ಬರೀ ಶಾಲೆಗೆ ಹೋಗುವುದರಿಂದ ಹೆಚ್ಚು ಮಕ್ಕಳು ವಿದ್ಯಾವಂತರನ್ನಾಗಿ ಮಾಡಲು ಸಾಧ್ಯವಿಲ್ಲ. ನಾವು ಮೆಂಟಲಿ, ಫಿಸಿಕಲಿ ಮತ್ತು ಸಾಮಾಜಿಕವಾಗಿ ನಾವು ಅವರಿಗೆ ನಾವು ಒಂದು ಮಕ್ಕಳ ಧೈರ್ಯವನ್ನು ಮತ್ತು ಎಲ್ಲದ ಬಗ್ಗೆ ನಾವು ಕಾಳಜಿಯನ್ನು ನೀಡಬೇಕಾಗುತ್ತದೆ. ಆದರೆ ಆವಾಗ ಮಕ್ಕಳು, ಇಂದಿನ ಮಕ್ಕಳೇ ಮುಂದಿನ ಪ್ರಜ್ಞಾವಂತ ನಾಗರಿಕರನ್ನಾಗಿ ಮಾಡಲು ಸಾಧ್ಯ. ನಾವು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನವನ್ನು ಮನೆಯಲ್ಲಿ ಹೇಳಿಕೊಟ್ಟಾಗ, ಅವರಿಗೆ ಧೈರ್ಯ ಬಲವನ್ನು ತುಂಬಿದಾಗ, ಅವರಿಗೆ ಹೆಚ್ಚು ತಿಳುವಳಿಕೆಯನ್ನು ಮಕ್ಕಳಿಗೆ ಹೇಳಿದಾಗ, ಈ ಸಮಾಜದ ಬಗ್ಗೆ ಅನುಕೂಲ ಅನಾನುಕೂಲ ಬಗ್ಗೆ ಎಲ್ಲವನ್ನು ತಿಳಿ ಹೇಳಿದಾಗ, ಅವರಿಗೆ ಧೈರ್ಯವಂತರನ್ನಾಗಿ ಮಾಡಿದಾಗ ಅವರು ಒಂದು ಬಲಿಷ್ಠವಾದ ಭಾರತವನ್ನು ನಿರ್ಮಾಣ ಮಾಡುವುದಕ್ಕೆ ಅವರಿಗೆ ಆ ಧೈರ್ಯ, ಶಕ್ತಿ ಎಲ್ಲ ತುಂಬುವ ಕಾರ್ಯಗಳು ನಾವು ಮಾಡಬೇಕಾಗುತ್ತದೆ. ಆದ್ದರಿಂದ ನಾವು ಪೋಷಕರಾದವರು ಮಕ್ಕಳು ಮನೆಯಲ್ಲಿ ಆದಷ್ಟು ತಮಗೆ ಇರುವಂತಹ ವಿದ್ಯೆಗಳನ್ನು ಮಕ್ಕಳಿಗೆ ಹೇಳಿದಾಗ ಅವರು ಮುಂದೆ ಒಂದು ಪ್ರಜ್ಞಾವಂತ, ಜ್ಞಾನವಂತ ಮಕ್ಕಳು ಆಗುವುದರಲ್ಲಿ ಸಂಶಯವಿಲ್ಲ. ಆದ್ದರಿಂದ ನಾವೆಲ್ಲರೂ ಮಕ್ಕಳನ್ನು ಜ್ಞಾನವಂತರನ್ನಾಗಿ ಮಾಡಿ ಒಂದು ಬಲಿಷ್ಠವಾದ ಭಾರತವನ್ನು ಕಟ್ಟಲು ನಾವೆಲ್ಲರೂ ಪಡ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳುತ್ತಾ ನನ್ನ ಈ ಎರಡು ಮಾತುಗಳಿಗೆ ವಿರಾಮ ಹೇಳುತ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.